ನಾಗಮಂಗಲ ನೂತನ ಸ್ಥಳೀಯ ಸಮಿತಿಯ ಚುನಾವಣೆಯಲ್ಲಿ ಕೆ.ಎಲ್ ನಾಗರಾಜು ತಂಡಕ್ಕೆ ಭರ್ಜರಿ ಗೆಲುವು. ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ಕೆಪಿಟಿಸಿಎಲ್ ನೌಕರರ ಸಂಘದ ಮೂರು ವರ್ಷಗಳ ಅವಧಿಗೆ ಪ್ರಾಥಮಿಕ ಪ್ರತಿನಿಧಿಗಳ ಆಯ್ಕೆಗೆ ನಡೆದ ಸ್ಥಳೀಯ ಸಮಿತಿಯ ಚುನಾವಣೆಯಲ್ಲಿ ಕೆ.ಎಲ್ ನಾಗರಾಜು ತಂಡವು ಭರ್ಜರಿ ಗೆಲುವು ಸಾಧಿಸಿದೆ. ನಾಗರಾಜು ನೇತೃತ್ವದ ತಂಡ ಮೇಲ್ಮೈ ಸಾಧಿಸಿ ಎಂಟು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದರೆ, ಶ್ರೀನಿವಾಸ್ ನೇತೃತ್ವದ ತಂಡ ಕೇವಲ ಎರಡು ಸ್ಥಾನಗಳಲ್ಲಿ ಗೆಲುವು ಸಾಧಿಸಿದೆ. ಒಟ್ಟು ಹತ್ತು ಸ್ಥಾನಗಳ ನಿರ್ದೇಶಕರ ಆಯ್ಕೆಗಾಗಿ ಸಂಘದ ಕಚೇರಿಯಲ್ಲಿ ನಡೆದ ಚುನಾವಣೆಯಲ್ಲಿ ನಾಗರಾಜು ತಂಡದಲ್ಲಿ ಅಶೋಕ ಏಟಿ ಐವತ್ತೈದು ಮತಗಳು, ದೇವರಾಜು ಕೆ ಐವತ್ತೊಂದು ಮತಗಳು, ಗಿರೀಶ್ ಬಿಟಿ ನಲವತ್ತೆಂಟು ಮತಗಳು, ಹರೀಶ್ ಕೆಸಿ ಐವತ್ನಾಲ್ಕು ಮತಗಳು, ಮಹೇಶ್ ಐವತ್ತು ಮತಗಳು, ಮಂಜೇಗೌಡ ಐವತ್ನಾಲ್ಕು ಮತಗಳು, ಮಂಜುನಾಥ್ ನಲವತ್ತೇಳು ಮತಗಳು, ಶ್ರೀನಿವಾಸ್ ಎನ್ ಐವತ್ತು ಮತಗಳು, ಸ್ವಾಮಿ ಐವತ್ತೊಂದು ಮತಗಳು, ಉಮೇಶ್ ಮೂವತ್ತೇಳು ಮತಗಳನ್ನು ಪಡೆದು ಜಯಗಳಿಸಿರುತ್ತಾರೆ. ಶ್ರೀನಿವಾಸ್ ತಂಡದ ರವಿಕುಮಾರ್ ನಲವತ್ತೊಂಬತ್ತು ಮತಗಳು, ಶ್ರೀನಿವಾಸ್ ವಿ ಐವತ್ನಾಲ್ಕು ಮತಗಳನ್ನು ಪಡೆದು ಜಯಗಳಿಸಿದ್ದಾರೆ. ಅಭ್ಯರ್ಥಿಗಳು ನಮ್ಮ ಗೆಲುವಿಗೆ ಸಹಕರಿಸಿದ ಕೆಪಿಟಿಸಿಎಲ್ ನೌಕರರು ಹಾಗೂ ಸಹೋದ್ಯೋಗಿಗಳಿಗೆ ಧನ್ಯವಾದ ಅರ್ಪಿಸುತ್ತಿದ್ದೇವೆ ಎಂದರು. ತರುಣ್ ಕುಮಾರ್, Chamundi news, Mandya ಜಿಲ್ಲೆ.